ಪ್ರೀತಿಯ ವಿದ್ಯಾರ್ಥಿಗಳೇ, ಹಿಂದಿನ ತರಗತಿಯಲ್ಲಿ ಬಿಲ್ಲ ಹಬ್ಬಕ್ಕೆ ಅಂದರೆ ಒಂದು ಸಾಂಪ್ರದಾಯಿಕ ಹಬ್ಬಕ್ಕೆ ಕಂಸ ಕೃಷ್ಣನನ್ನು ಆಹ್ವಾನಿಸುವ ಒಂದು ಏರ್ಪಾಡನ್ನು ಮಾಡಿ ಆ ಕೃಷ್ಣನನ್ನು ಕೊಲ್ಲುವ ಒಂದು ಸಂಚನ್ನ ಮಾಡಿದಾನೆ. ಅಂದ್ರೆ ಇದಕ್ಕೂ ಮುಂಚಿತವಾಗಿಯೇ ಹಲವಾರು ಉಪಾಯಗಳನ್ನು ಮಾಡಿದ್ದಾನೆ. ಅಂದ್ರೆ ಪೂತನಿಯನ್ನ ಕಳುಹಿಸಿದ. ಪೂತನಿಯನ್ನ ಕಳುಹಿಸಿದಾಗ ಕೃಷ್ಣ, ಈ ಪುಟ್ಟದಾಗಿರ್ತಕ್ಕಂಥ ಕೃಷ್ಣ ಏನ್ ಮಾಡ್ದ, ಆಕೆಯ ಪ್ರಾಣ ಹೋಗುವವರೆಗೂ ಆಕೆಯ ದೇಹದಲ್ಲಿ ರಕ್ತವನ್ನೆಲ್ಲ ಹೀರಿ ಆಕೆಯನ್ನ ಕೊಲ್ತಾನ. ಆ ನಂತರ ಮತ್ತೆ ಶಕಟನನ್ನ ಕಳಿಸ್ತಾನ ಕಂಸ. ಕಂಸನ ಪರಿವಾರಕ್ಕೆ ಸೇರಿರ್ತಕ್ಕಂಥ ಒಬ್ಬ ರಾಕ್ಷಸ ಈ ಶಕಟ. ಈ ಶಕಟ ಏನ್ ಮಾಡ್ತಾನ, ಅವನ ಆಜ್ಞೆಯಂತೆ, ಅಂದ್ರೆ ಕಂಸನ ಆಜ್ಞೆಯಂತೆ ಬಂಡಿಯ ವೇಷದಲ್ಲಿ ಹೋಗಿ ಏನ್ ಮಾಡ್ದ, ಗೋಕುಲದಲ್ಲಿರ್ತಕ್ಕಂಥ ಕೃಷ್ಣನನ್ನ ಕೊಲ್ಲೋದಕ್ಕೆ ಅಂತ ಹೋಗ್ತಾನ. ಕೃಷ್ಣ ತನ್ನ ಅಂಗಾಲಿನಿಂದ ಅವನನ್ನ ತುಳಿದು ಕೊಂದಾಕ್ಬಿಡ್ತಾನ ಶಕಟನ. ಅಂದ್ರೆ ಪೂತನಿಯನ್ನ ಕೊಂದ ಪೂತನಿಯನ್ನ ಕೊಂದ. ಆ ನಂತರ ಶಕಟ ಬಂಡಿ ವೇಷದಲ್ಲಿ ಹೋದ, ಅವನನ್ನು ಕೊಂದಾಕಿದ. ಶಕಟನ ನಂತರ ತೃಣಾವರ್ತ ಅಂತಕ್ಕಂಥವನನ್ನ ಕಳಿಸ್ತಾನ. ಈ ತೃಣಾವರ್ತ ಅಂತಕ್ಕಂಥವನು ಸಹ ಒಬ್ಬ ರಾಕ್ಷಸ, ಕಂಸನ ಪರಿವಾರದ ಒಬ್ಬ ರಾಕ್ಷಸ. ಅವನ ಆಜ್ಞೆಯಂತೆ ಈ ತೃಣಾವರ್ತ ಏನ್ ಮಾಡ್ತಾನ, ಬಿರುಗಾಳಿಯ ರೂಪದಲ್ಲಿ ಹೋಗ್ತಾನ. ತೃಣಾವರ್ತ ಬಿರುಗಾಳಿಯ ರೂಪದಲ್ಲಿ ಹೋಗ್ತಾನ. ಆ ಪುಟ್ಟದಾಗಿರ್ತಕ್ಕಂಥ ಕೃಷ್ಣನನ್ನ ಜೋರಾಗಿ ಗಾಳಿ ಬೀಸ್ತಾ ಅವನನ್ನ ಆಕಾಶದವರೆಗೂ ಹೊತ್ಕೊಂಡು ಹೋಗ್ತಾನ. ಕೊನೆಗೆ ಕೃಷ್ಣನ ಭಾರನೇ ತಡ್ಕೊಳಕ್ಕಾಗೋದಿಲ್ಲ ಆ ಗಾಳಿಗೆ. ಅಂದ್ರೆ ತೃಣಾವರ್ತ ಗಾಳಿಯ ರೂಪದಲ್ಲಿರ್ತಾನ, ಆ ಗಾಳಿ ಭಾರ ತಡ್ಕೊಳಕ್ಕಾಗೋದಿಲ್ಲ. ಅವನು ವೇಗವಾಗಿ ಹೋಗೋದು ಬೇಗ ಕಡಿಮೆ ಆಕತಿ. ಆ ಮಗುವನ್ನು ಕೆಳಗಡೆ ಬಿಸಾಕ್ ಬಿಡ್ಬೇಕು ಅಂತ ಪ್ರಯತ್ನಿಸ್ತಾನ. ಅವನು ಬಿಸಾಕ್ ತಕ್ಕಬೇಕು ಅನ್ನೋ ಅಷ್ಟೊತ್ತಿಗೆನೆ ಕೃಷ್ಣ ಅವನ ಕುತ್ತಿಗೆಗೆ ಬಲವಾಗಿ ಇಟ್ಕೊಂಡು ಅವನು ಒಂದ್ಸಲ ಬೀಳ್ತಾನ. ಈಗ ತೃಣಾವರ್ತನ ನಿಜ ರೂಪ ಬಂದು ಅವನು ಸಹ ಸತ್ತು ಕೆಳಗಡೆ ಬೀಳ್ತಾನೆ. ಆ ನಂತರ ಧೇನುಕ ಅಂತಕ್ಕಂಥವನನ್ನ ಕಳಿಸ್ತಾನೆ. ಇವನು ಒಬ್ಬ ರಾಕ್ಷಸ ಧೇನುಕ. ಈ ಧೇನುಕ ಏನ್ ಮಾಡ್ತಾನ, ಕತ್ತೆಯ ರೂಪದಲ್ಲಿ ಹೋಗಿರ್ತಾನ. ಕತ್ತೆ ಧೇನುಕ ಅಂತ ರಾಕ್ಷಸ ಈ ಕತ್ತೆಯ ರೂಪದಲ್ಲಿ ಹೋಗಿ ಈ ಒಂದು ತಾಳೆ ಹಣ್ಣನ್ನ ತಿಂತಾ ಇರ್ಬೇಕಾದ್ರೆ ಕೃಷ್ಣ ಬಲರಾಮನಿಗೆ ಹೇಳಿ ಬಲರಾಮನ ಸಹ ಆ ಕತ್ತೆ ಹಿಂಗಾಲಗಳನ್ನ ಹಿಡ್ಕೊಂಡು ಗರ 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 ತಿರುಗಿಸಿ ತಾಳೆ ಮರಕ್ಕೊಂದ್ಸಲ ಜೋರ ಹೊಡಿತಾನ. ಈ ಧೇನುಕನು ಸಹ ಸತ್ತು. ಅದು ಅಲ್ಲದೆ ಈ ಗೋವರ್ಧನ ಬೆಟ್ಟವನ್ನೇ ಛತ್ರಿಯಂತೆ ಹಿಡಿದಿಟ್ಕೊಂಡು ಆ ಗೋಪಾಲಕರನ್ನೆಲ್ಲ ಕಾಪಾಡಿದ. ಈ ರೀತಿ ಏನ್ ಮಾಡಿದ್ರು ಕೃಷ್ಣ ಸಾಯ್ತಾ ಇಲ್ಲ.
ಆದ್ರ ಹೇಳ್ತಕ್ಕಂಥ ಒಂದು ವಾಣಿಯಂತೆ ಈ ದೇವಕಿಯ ಎಂಟನೇ ಮಗನೇ ನಿನ್ನನ್ನು ಕೊಲ್ತಾರ ಅಂತಕ್ಕಂಥ ಒಂದು ವಾಣಿಯನ್ನು ಕೇಳಿದಾಗಿನಿಂದನೂ ಕಂಸನಿಗೆ ಭಯ ಉಂಟಾಗಿದೆ. ಆ ಭಯದಿಂದ ಏನ್ ಮಾಡ್ತಾ ಇದ್ದಾನ ಕಂಸ, ಪದೇ ಪದೇ ಕೃಷ್ಣನನ್ನ ಕೊಲ್ಲೋದಕ್ಕೆ ಪ್ರಯತ್ನಿಸ್ತಾ ಇದ್ದಾನ. ಈಗಲೂ ಸಹ ಈ ಶೈಲಿಕ ಮತ್ತು ದುರ್ವಿಧನನ್ನ ಕರೆಸಿದನ. ಇವರಿಬ್ರು ಸಹ ಏನೆಲ್ಲ ಸಂಚನ ಅಂದ್ರೆ ಯಾವ ರೀತಿಯ ಉಪಾಯವನ್ನ ಮಾಡಿ ಅವನ ಕೊಲ್ಲೋದಕ್ಕೆ ಒಂದು ಸಿದ್ಧತೆಯನ್ನ ಮಾಡ್ಕೊಂಡಾರ ಅನ್ನೋದ್ರ ಬಗ್ಗೆ ಸಂಭಾಷಣೆ ನಡೆದಿತ್ತು. ಈ ಶೈಲಿಕ ಮತ್ತು ದುರ್ವಿಧ ಇಬ್ರು ಈ ಮಂತ್ರಿನೂ ಸಹ ಬಂದು ನೋಡ್ಕೊಂಡು ಹೋಗಿದ್ದಾರೆ, ಎಲ್ಲ ಸಿದ್ಧತೆಯಾಗಿದೆ ಅಂತ ಹೇಳಿದೆ. ಈಗ ಏನೇನ್ ಸಿದ್ಧತೆಯಾಗಿದೆ ಅನ್ನೋದು ಮಂತ್ರಿ ಮತ್ತು ಕಂಸನ ನಡುವೆ ಸಂಭಾಷಣೆ ನಡೀತಿ, ನೋಡೋಣ ತೆಗೆದು. ಮಂತ್ರಿ: ಹೌದು ಒಡೆಯ, ಕ್ರೀಡಾಂಗಣಕ್ಕೆ ಇರೋದು ಒಂದೇ ಹೆಬ್ಬಾಗಿಲು. ಬಾಗಿಲವಾಡದ ಕಮಾನಿಗೆ ಕಿರುಗತ್ತಿ ಅಲಂಕಾರ, ಬಾಗಿಲವಾಡದ ಕಮಾನಿನ ಮೇಲೆ ಗಾಜಿನ ರಾಜಗೋಪುರ. ಅದೇನಾದ್ರೂ ತಲೆ ಮೇಲೆ ಬಿತ್ತು ಅಂದ್ರೆ ಶ್ರೀಮದ್ ರಮಾರಮಣ ಗೋವಿಂದ ಗೋವಿಂದ. ಕಂಸ: ಆದ್ರೆ ಅದು ತಲೆ ಮೇಲೆ ಬೀಳ್ಬೇಕಲ್ಲ. ಶೈಲಿಕ: ಬೀಳತ್ತೆ ಬೀಳುತ್ತೆ, ಇಡೀ ರಚನೆ ಒಂದು ಸಣ್ಣ ಕೀಲಿನ ಮೇಲೆ ನಿಂತಿರ್ತದೆ, ಆ ಕೀಲು ಎಳೆದು ಬಿಟ್ರೆ ಮುಗೀತು. ಕಂಸ: ಅಬ್ಬ, ಒಳ್ಳೆ ರಾಕ್ಷಸ ಕಣ್ರಿ ನೀವು, ಏನು ಬುದ್ಧಿ ಏನ್ ಕತೆ, ಆ ಪಿಳ್ಳಂಗೋವಿ ಕೃಷ್ಣ ಅದೇ ಬಾಗ್ಲಲ್ಲಿ ತಾನೇ ಬರ್ಬೇಕು. ಮಂತ್ರಿ: ಬೇರೆ ದಾರಿನೇ ಇಲ್ಲ ಅಂತೀನಿ. ಕಂಸ: ಅಂತೀರಿ ಅಂತೀರಿ, ನನ್ನ ತಲೆ ತಿಂತೀರಿ, ನಿಮಗೆ ತಲೆ ಇದೆಯೇನ್ರಿ? ಸುಮ್ನೆ ಇನ್ನೊಂದು ಬಾಗಿಲು ಇಡಿ. ಮಂತ್ರಿ: ಇನ್ನೊಂದು ಬಾಗ್ಲ? ಕಂಸ: ಎಲ್ರೂ ಬರೋ ಬಾಗಿಲಲ್ಲಿ ನಾನು ಬರೋಕ್ಕಾಗುತ್ತಾ ಮತ್ತೆ? ಶೈಲಿಕ: ಆದ್ರೆ ಒಡೆಯ. ಕಂಸ: ನಿನ್ನ ಬುರುಡೆ ಒಡೆಯ, ಸಕಳೆ ಆಚೆ. ಏ ನೀನು ಬಾ ಈ ಕಡೆ. ದುರ್ವಿಧ: ಅಪ್ಪಣೆಯಾಗಬೇಕು ಅನ್ನದಾತ. ಕಂಸ: ನಮ್ಮ ಪಟ್ಟದ ಆನೆ ಹೇಗಿದೆ ಹೇಳು, ಏನು ಅದರ ಹೆಸರು? ಹಾ, ಕುವಲಯ ಪೀಡ, ಕುವಲಯ ಪೀಡ. ದುರ್ವಿಧ: ಔಷಧ ಪತ್ತೆ ಎಲ್ಲ ಮಾಡಿದ್ದೀನಿ, ಹಳದಿ ಬಣ್ಣ ನೋಡಿದ್ರೆ ಸಾಕು ಘೀ ಅಂತ ಮೈ ಮೇಲೆ ಬೀಳುತ್ತೆ. ಕಂಸ: ಬೀಳಬೇಕು ಮತ್ತೆ ಬೀಳಬೇಕು, ಕೆಲಸ ಆದ ಮೇಲೆ ಮದ್ದು ಹಾರಿಸಿ ಸುಟ್ಟು ಬಿಡಿ, ಅದನ್ನ ಬೇರೆ ಇನ್ನೇನಾದ್ರೂ ದಾಂಧೆ ಮಾಡಿತ್ತು, ಮಕ್ಕಳು ಮರಿಯುತ್ತಾವೆ ಪಾಪ. ದುರ್ವಿಧ: ಅಲ್ವೇ ಮತ್ತೆ? ಕಂಸ: ನೀವಿನ್ನು ಹೊರಡಿ, ಸ್ವಲ್ಪ ಇರಿ, ಕೊಯ್ದ ಮೋಟು ಯಾರಿಗೂ ಗೊತ್ತಾಗಬಾರದು. ಹಾ, ನಮ್ಮೂರಲ್ಲಿ ಕಂಬ ಕಂಬಕ್ಕೂ ಕಿವಿ, ಕಮಕ್ ಕಿಮಕ್ ಅಂದ್ರೆ ಕೈ ತೋರಿಸಿ, ಇದು ಕೈ ಅಲ್ಲ ಕಾಲಲ್ಲ ಎಕ್ಕಡಾನು ಅಲ್ಲ. ಈಗ ಶೈಲಿಕ ಮತ್ತು ದುರ್ವಿಧ ಮುಖ ಮುಖ ನೋಡಿಕೊಂಡು ಶೈಲಿಕ ದುರ್ವಿಧ ಒಟ್ಟಿಗೆ ಯಮಪಾಶ. ಕಂಸ: ಹ ಹ ಹ ಭಲೇ ತಮಾಷೆ ಕಂಡ್ರಿ ನೀವು. ಶೈಲಿಕ ದುರ್ವಿಧ ಹಿಂದು ಹಿಂದಕ್ಕೆ ಸರಿದು ನಿರ್ಗಮಿಸುತ್ತಾರೆ. ಮಂತ್ರಿ, ಇವರ ಮೇಲೂ ಒಂದು ಕಣ್ಣಿಡು, ನೀನು ರಾಜಕೀಯದಲ್ಲಿ ಯಾರನ್ನು ಯಾರೂ ನಂಬಬಾರದು, ನಿನ್ನನ್ನು ನೀನು ಕೂಡ. ಹ ಹ. ಕಂಸ ದಡಬಡ ಹೋಗಿ ಆಸನದ ಮೇಲೆ ಕೂತು ಕಾಲು ನೀಡಿ ಅಂಗಾಲು ಆಡಿಸುತ್ತಾ, ಮಂತ್ರಿ ಬಾ ಇಲ್ಲಿ ಕುತ್ಕೋ. ಮಂತ್ರಿ: ಇರ್ಲಿ ಬುದ್ಧಿ. ಕಂಸ: ಏನಿರಬೇಕ್ರಿ, ಮಂಡೇಲಿ ಕೊಂಚ ಮಾಂಸ ಇರಬೇಕು. ನೀವು ನೋಡಿದ್ದೀರೇನ್ರಿ? ಮಂತ್ರಿ, ಏನಂದ್ರಿ ಒಡೆಯ? ಕಂಸ, ನೀವು ನೋಡಿದ್ದೀರೇನ್ರಿ ಆ ಕೃಷ್ಣನ್ನ? ರೇಗಿ ಹೇಳ್ದ. ಮಂತ್ರಿ, ಓಹೋ ನೋಡ್ದೆ ಒಡೆಯ. ಕಂಸ, ಹೇಗಿದಾನ್ರಿ ಆ ಪಟಿಂಗ? ಮಂತ್ರಿ, ಏನ್ ಹೇಳಬೇಕು ತೋಚದೆ ಹಿಹಿ ಇದ್ದಾನೆ ಒಡೆಯ. ಕಂಸ, ಇದ್ದಾನೆ ಗೊತ್ತು, ಯಾರ ಹಾಗೆ ಇದ್ದಾನೆ ಅವ? ಮಂತ್ರಿ, ಅಂದ್ರೆ ತಾವು ಹೇಳೋದು? ಕಂಸ, ತಮಗೆ ತಿಳಿಯಲಿಲ್ಲ ಅಲ್ಲ? ಮಂತ್ರಿ ತಲೆ ಆಡಿಸುತ್ತಾನೆ. ಕಂಸ, ನಿಮ್ಮ ತಲೆ ತಟ್ಟನೆ ಮುಂದೆ ಬಾಗಿ ಕೂತು ಆ ಹುಡುಗನ ನೀವು ಹತ್ತಿರದಿಂದ ನೋಡಿದ್ದೀರಿ ಅಲ್ವಾ? ಮಂತ್ರಿ, ನೋಡಿದೆ ಒಡೆಯ. ಕಂಸ, ಅವನು ನಮ್ಮ ದೇವಕಿ ಮಗ ಅನ್ಸುತ್ತಾ ನಿಮಗೆ? ಕಣ್ಣು, ಮೂಗು, ತುಟಿ, ಗದ್ದ ಏನಾದ್ರೂ ಹೋಲಿಕೆ ಇದೆಯಾ ದೇವಕಿ ತರ ಅಥವಾ ವಸುದೇವನ ತರ? ಹೊಟ್ಟೆಯಲ್ಲಿ ಹುಟ್ಟಿದ್ರೆ ಏನಾದ್ರೂ ಒಂದು ಹೋಲಿಕೆ ಇರ್ಬೇಕಲ್ಲ. ನನ್ನ ನೋಡಿ, ಈ ಕೈ ಬೆರಳು ಎಲ್ಲಾ ನಮ್ಮ ಅಪ್ಪನದೇ, ಕೈ ಮಾತ್ರ ನಂದು. ಕೈ ತೋರಿಸುತ್ತಾನೆ ಮಂತ್ರಿ. ಕೈಯನ್ನೇ ದುರು ದುರು ನೋಡಿ ವಸುದೇವ ದೇವಕಿ ಹೋಲಿಕೆ ಏನೂ ಕಾಣಲಿಲ್ಲ, ಆದ್ರೆ ಆ ಕೈ ಮಾತ್ರ. ಕಂಸ, ಕೈ ಮಾತ್ರ. ಮಂತ್ರಿ, ಹೀಗೆ ಕಾಣ್ತು. ಕಂಸ, ಎಲ್ಲಾ ಇವನ ದಡಕ್ಕನೆ ಎದ್ದು ಕೂತು ಮಕ್ಕಳ ಸೋದರ ಮಾವನ್ನ ಹೋಲ್ತಾವೇನ್ರಿ ಅಂತ ಕೇಳ. ಅಂದ್ರ ಈಗ ಮಂತ್ರಿ, ಹೌದು ಒಡೆಯ, ನಾನು ನೋಡ್ಕೊಂಡು ಬಂದಿದ್ದೀನಿ. ಆ ಕ್ರೀಡಾಂಗಣಕ್ಕಿರೋದು ಒಂದೇ ಒಂದು ಹೆಬ್ಬಾಗಿಲು. ಕ್ರೀಡಾ ಪ್ಲಸ್ ಅಂಗಣ ಕ್ರೀಡಾಂಗಣ, ಕ್ರೀಡಾ ಪ್ಲಸ್ ಅಂಗಣ ಕ್ರೀಡಾಂಗಣ. ಸವರ್ಣ ದೀರ್ಘ ಸಂಧಿ. ಕ್ರೀಡಾಂಗಣ ಆಟದ ಬಯಲು. ಆ ಆಟದ ಬಯಲಿಗೆ, ಆ ಕ್ರೀಡಾಂಗಣಕ್ಕಿರೋದು ಒಂದೇ ಒಂದು ಹೆಬ್ಬಾಗಿಲು. ಹೆಬ್ಬಾಗಿಲು ದೊಡ್ಡ ಬಾಗಿಲು. ಆ ಕ್ರೀಡಾಂಗಣಕ್ಕಿರೋದು ಒಂದೇ ಒಂದು ಬಾಗಿಲು. ಆ ಬಾಗಿಲಿನ ಕಮಾನಿಗೆ ಒಂದು ಕಿರಿದಾಗಿರ್ತಕ್ಕಂಥ ಕತ್ತಿ ಅಲಂಕಾರ. ಕಿರು ಪ್ಲಸ್ ಕತ್ತಿ ಕಿರುಗತ್ತಿ ಆದೇಶ ಸಂಧಿ. ಕಿರು ಪ್ಲಸ್ ಕತ್ತಿ ಕಿರುಗತ್ತಿ ಆದೇಶ ಸಂಧಿ.
ಆ ಕಿರುಗತ್ತಿ ಅಲಂಕಾರ ಬಾಗಿಲವಾಡದ ಕಮಾನಿನ ಮೇಲೆ ಒಂದು ಗಾಜಿನ ರಾಜಗೋಪುರ, ಅದೇನಾದ್ರೂ ತಲೆ ಮೇಲೆ ಬಿತ್ತು ಅಂದ್ರೆ ಶ್ರೀಮದ್ ರಮಾರಮಣ ಗೋವಿಂದ, ಅದು ತಲೆ ಮೇಲೆ ಬಿದ್ದರೆ ಕೃಷ್ಣ ಬದುಕೋದೇ ಇಲ್ಲ ಅಂತ ಮಂತ್ರಿ ಹೇಳಿದ್ರು. ಆದ್ರೆ ಕಂಸ ಅನುಮಾನ ವ್ಯಕ್ತಪಡಿಸಿದ, ಅದು ತಲೆ ಮೇಲೆ ಬೀಳ್ಬೇಕಲ್ಲಪ್ಪ ಅಂದ. ಶೈಲಿಕಳದ ಬಿದ್ದೇ ಬೀಳ್ತೈತಿ, ಇಡೀ ರಚನೆ ಒಂದು ಸಣ್ಣ ಕೀಲಿನ ಮೇಲೆ ನಿಂತಿರ್ತೈತಿ, ಆ ಕೀಲ್ ಎಳೆದ್ ಬಿಟ್ವಿ ಅಂದ್ರೆ ಮುಗೀತು ಅಂತ ಶೈಲಿಕ ಹೇಳ್ದ. ಕಂಸ ಹೇಳ್ದ, ಹಬ್ಬ ಒಳ್ಳೆ ರಾಕ್ಷಸ ಕಂಡ್ರೆ ನೀವು, ಹೇಳ್ದಂಗನ ಮಾಡಿದ್ದೀರಾ, ನಿಮ್ ಬುದ್ಧಿ ಏನ್ ಕತೆ ಏನಿಲ್ಲ. ಆದ್ರ ಆ ಪಿಳ್ಳಂಗೋವಿ ಕೃಷ್ಣ ಅಂದ್ರೆ ಕೊಳಲು ಊದ್ತಕ್ಕಂತ ಕೃಷ್ಣ ಏನದಲ್ಲ ಅವ್ನು ಅದೇ ಬಾಗಿಲಿನಾಗ ಬರ್ಬೇಕಲ್ಲ ಅಂದ. ಮಂತ್ರಿ ಹೇಳ್ದ, ಬೇರೆ ದಾರಿನೇ ಇಲ್ಲ, ಆ ಕ್ರೀಡಾಂಗಣದ ಒಳಗಡೆ ಬರ್ಬೇಕಾದ್ರೆ ಕೃಷ್ಣ ಅದೇ ಬಾಗಿಲಲ್ಲೇ ಬರ್ಬೇಕು ಅಂತ ಹೇಳ್ದ ಮಂತ್ರಿ. ಕಂಸ ಹೇಳ್ದ, ಅಂತೀರ್ ಬಿಡ್ರಿ ನೀವೇನಂತೀರಿ, ಆದ್ರೆ ನೀವು ನಮ್ ತಲೆ ತಿಂತೀರಿ, ಸುಮ್ನೆ ಇನ್ನೊಂದ್ ಬಾಗಿಲು ಇಟ್ಬಿಡಿ, ನೀವು ಸುಮ್ನೆ ಇನ್ನೊಂದ್ ಬಾಗಿಲು ಇಡ್ರಿ ಅಂದ. ಮಂತ್ರಿ ಇನ್ನೊಂದ್ ಬಾಗಿಲು ಯಾಕೆ ಅಂತ ಕೇಳಿದಾಗ ಕಂಸ, ಎಲ್ರು ಬರೋ ಬಾಗ್ಲಲ್ಲಿನ ತಾನೇ ನಾನು ಬರಕ್ಕಾಗುತ್ತೆ, ಅದು ನನ್ ಮೇಲೆ ಬಿದ್ಬಿಟ್ರೆ ಹಂಗ ಅಂತ ಕಂಸ. ಶೈಲಿಕ ಆದ್ರೆ ಒಡೆಯ ಅಂದ. ಕಂಸ ಹೇಳ್ದ, ನಿನ್ನ ಬುರುಡೆ ಒಡೆಯ ಸಕಳ ಯಾಚೆ ಅಂತ ಶೈಲಿಕನಿಗೆ ಹೇಳ್ದ. ಈಗ ದುರ್ವಿಧ ಬಂದ, ಅಪ್ಪಣೆ ಆಗಬೇಕು ಅನ್ನೋದಾತ ಇಬ್ಬರನ್ನ ಕರೆಸಿದ್ದ ಶೈಲಿಕ ಆ ಬಾಗಿಲಿನ ಮೇಲೆ ಕಿರುಗತಿ ಅಲಂಕಾರ ಮಾಡೋಣ, ಈಗ ದುರ್ವಿಧ ಏನ್ ಮಾಡೋಣ ಅಂತ ಹೇಳೋದಕ್ ಬಂದ ಕಂಸ. ನಮ್ ಪಟ್ಟದ ಆನೆ ಐತಲ್ಲಪ್ಪ, ಏನಾದ್ರ ಹೆಸರು? ಆ ಪಟ್ಟದ ಆನೆ ಹೆಸರು ಕುವಲಯ ಪೀಡ ಅಂತ ನೆನಪಿಸಿದ ಕಂಸ. ಅವಾಗ ದುರ್ವಿಧ ಹೇಳ್ದ, ಹೌದು ಒಡೆಯ, ನಾನು ಅದಕ್ಕೆಲ್ಲ ಔಷಧಿ ಪತ್ತೆ ಎಲ್ಲ ತಿನಿಸಿ ರೂಢಿ ಮಾಡೀನಿ, ಹಳದಿ ಬಣ್ಣ ನೋಡಿದ್ರೆ ಸಾಕೋದು ಘೀ ಅಂತ ಮೈ ಮೇಲೆ ಬಿದ್ಬಿಡ್ತೈತಿ, ಯಾವ ರೀತಿ ತಯಾರು ಮಾಡೀನಿ ಅಂತ ದುರ್ವಿಧ ಹೇಳ್ದ. ಕಂಸ ಹೇಳ್ದ, ಬೀಳ್ಬೇಕು ಬೀಳ್ಬೇಕು ಮತ್ತೆ, ಆದ್ರ ಆ ಕೆಲಸ ಮುಗಿದ್ಮೇಲೆ ಆನೆ ಹಂಗ ಬಿಟ್ಬಿಡ್ಬೇಡ್ರಿ, ಅಂದ್ರ ಇಲ್ಲಿ ಮಕ್ಕಳು ಮರಿ ಇರ್ತಾವು, ಮತ್ತೆ ಯಾರಿಗಾದ್ರೂ ತೊಂದ್ರೆ ಮಾಡಿದ್ರು ದಾಂಧೆ ಮಾಡಿ ಅದನ್ನ ಸುಟ್ಟಾಕ್ಬಿಡಿ, ಕೆಲಸ ಮುಗಿದಾದ್ಮೇಲೆ ಸುಟ್ಟಾಕ್ಬಿಡಿ ಅಂತ ಕಂಸ ದುರ್ವಿಧನಿಗೆ ಹೇಳ್ದ. ದುರ್ವಿಧ ಅಲ್ವೇ ಮತ್ತೆ, ಅಂದ್ರ ಮಕ್ಕಳು ಮರಿ ತೊಂದ್ರೆ ಆದ್ಮೇಲೆ ಅದನ್ನ ಸುಟ್ಟಾಕ್ಬಿಡ್ರಿ ಅಂತ ಹೇಳ್ತೀರಲ್ಲ, ಹೌದಲ್ವ ಮತ್ತೆ ಅಂತ ಹೇಳ್ದ. ಈಗ ಕಂಸ ನೀವೇನು ಹೊರಟೋಗ್ರಿ ಅಂತ ಹೇಳ್ದ. ಆದ್ರೆ ಈ ಸುದ್ದಿಯನ್ನ ಕೊಯ್ದ ಮೋಟು ಅಂದ್ರೆ ಈಗೇನ್ ನಾವು ಹೇಳಿವಲ್ಲ ಇದು ಯಾರಿಗೂ ಗೊತ್ತಾಗ್ಬಾರ್ದು. ನಮ್ಮೂರಲ್ಲಿ ಕಮ್ ಕಮ್ಮಕ್ಕೂ ಕಿವಿ ಇರ್ತಾವು, ಕಿಮಕ್ ಕಮಕ್ ಅಂದ್ರೆ ಇದು ಕೈಯಲ್ಲ, ಕಾಲು ಅಲ್ಲ, ಎಕ್ಕಡನೂ ಅಲ್ಲ, ಎಕ್ಕಡ ಪಾದುಕೆ ಚಪ್ಪಲಿ ಇದಲ್ಲ ಅಂದಾಗ ಈಗ ಶೈಲಿಕ ದುರ್ವಿಧ ಇಬ್ರು ಏನ್ ಹೇಳಿದ್ರು ಒಟ್ಟಿಗೆನೆ ಯಮಪಾಶ ಅಂತ. ಈಗ ಕಂಸ ತಾನು ಹೇಳಿರೋ ಮಾತನ್ನ ಇನ್ನೂ ನೆನಪಿಟ್ಕೊಂಡಲ್ಲ ಅಂತಂದೇಳಿ ಜೋರಾಗಿ ನಗ್ತಾ ಭಲೇ ತಮಾಷೆ ಕಂಡ್ರೆ ನೀವು ಅಂತ ಹೇಳ್ದ. ಅವ್ರು ಹೊರಟೋದ್ರು. ಮಂತ್ರಿ ಹೇಳ್ದ, ಇವ್ರ ಮೇಲೇನು ಒಂದು ಕಣ್ಣಿಡು ನೀನು, ರಾಜಕೀಯದಲ್ಲಿ ಯಾರು ಯಾರನ್ನು ನಂಬಾರ್ದು, ನಿನ್ನ ನೀನು ನಂಬಾರ್ದು ಅಂತ ಹೇಳಿ ಹೋಗ್ತಾ ತನ್ನ ಆಸನದ ಮೇಲೆ ಆರಾಮಾಗಿ ಕುತ್ಕೊಂಡು ಕುತ್ಕೊಂಡು ಮಂತ್ರಿಯನ್ನ ಕರ್ದ, ಬಾ ಇಲ್ಲಿ ಅಂತ ಕರ್ದ, ಕುತ್ಕೋ ಅಂತ ಹೇಳ್ದ. ಮಂತ್ರಿ ಇರ್ಲಿ ಬುದ್ಧಿ ಅಂತ ಹಂಗ ನಿಂತ್ಕೊಂಡ. ಕಂಸ ಈಗ ಬೇಸರದಲ್ಲಿ ಹೇಳ್ದ, ಏನಿರ್ಬೇಕ್ರಿ ಮಂಡೇಲಿ ಒಂಚು ಕೊಂಚ ಮಾಂಸನಾದ್ರೂ ಇರ್ಬೇಕು ಅಂತ ಲೋಕಾಭಿರಾಮವಾಗಿ ಅಂದ್ರೆ ಸಹಜವಾಗಿ, ಲೋಕಾಭಿರಾಮವಾಗಿ ಸಹಜವಾಗಿ ನೀವು ನೋಡಿರೇನ್ರಿ ಅಂತ ಕೇಳ್ದ. ಮಂತ್ರಿ ಏನಂದ್ರಿ ಒಡೆಯ ಅಂತ. ಆಗ ಸುಮ್ಮನೆ ನೋಡಿರೇನ್ರಿ ಅಂದ್ರೆ ಏನ್ ನೋಡಿರಿ ಅಂತ ತಿಳ್ಕೊಂಡ್ಲಾರ್ದನೆ ಏನ್ ಒಡೆಯ ಅಂತ ಕಂಸ ಹೇಳ್ದ. ಸಿಟ್ಟು ಬಂತು ಕಂಸನಿಗೆ, ನೀವು ನೋಡಿದ್ದೀರೇನ್ರಿ ಆ ಕೃಷ್ಣನ ಅಂತ ಕೇಳ್ದ. ಓಹೋ ನೋಡ್ದೆ ಒಡೆಯ ಅಂದ ಮಂತ್ರಿ. ಹಾಗಂದ್ರೆ ಹೇಗಿದಾನ್ರಿ ಆ ಪಟಿಂಗ? ಪಟಿಂಗ ಅಂದ್ರೆ ತುಂಟ, ಪಟಿಂಗ ತುಂಟ. ಮಂತ್ರಿ ಹೇಳ್ದ, ಏನು ಹೇಳ್ಬೇಕು ತೋಚಿದೇನೆ, ಏನ್ ಹೇಳ್ಬೇಕು ಗೊತ್ತಾಗ್ದೇನೆ, ಇದ್ದಾನೆ ಒಡೆಯ ಅಂತ ನಕ್ಕು ಅಂತ ಹೇಳ್ದ. ಇದ್ದಾನೆ ಗೊತ್ತು, ಯಾರ ಹಾಗೆ ಇದ್ದಾನೆ ಅವ ಅಂತ ಅಂದ ಕಂಸ. ಮಂತ್ರಿ ಹಂಗಂದ್ರೆ ತಾವು ಹೇಳೋದು ಅಂತಂದ. ಈಗ ಕಂಸ ತಾರಮಯ್ಯ ಮಾಡಿ ಅಂದ್ರೆ ಕೈಯನ್ನು ಈ ರೀತಿ ಮಾಡಿ ತಮಗೆ ತಿಳಿಯಲಿಲ್ಲ ಅಲ್ವಾ ಅಂದ. ಮಂತ್ರಿ ಇಲ್ಲ ಅಂತ ತಲೆ ಆಡಿಸಿದ. ಈಗ ನಿಮ್ಮ ತಲೆ ಆ ಹುಡುಗನ ನೀವು ಹತ್ತಿರದಿಂದ ನೋಡಿರಿ ಅಲ್ವಾ ಅಂದ ಕಂಸ. ಮಂತ್ರಿ ನೋಡಿದೆ ಒಡೆಯ, ಅವ ನಮ್ ದೇವಕಿ ಮಗ ಅನ್ಸುತ್ತ ನಿಮಗೆ? ಅಂದ್ರೆ ಕಣ್ಣು, ಮೂಗು, ತುಟಿ, ಗದ್ದ ಏನಾದ್ರೂ ನಮ್ ದೇವಕಿ ತರ ಹೋಲಿಕೆ ಇದೆಯಾ? ಹೋಲಿ ದೇವಕಿ ತರ ಬೇಡ, ಅವ್ರ ತಂದೆ ವಸುದೇವನ್ ತರ ಏನಾದ್ರೂ ಇದೆಯಾ? ಹೊಟ್ಟೆಲಿ ಹುಟ್ಟಿದ್ರೆ ಏನಾದ್ರೂ ಒಂದು ಹೋಲಿಕೆ ಇರ್ಬೇಕಲ್ಲ. ನನ್ ನೋಡಿ ಈ ಕೈ ಬೆರಳುಗಳನ್ನ ನೋಡಿ ಸೇಮ್ ನಮ್ಮ ಅಪ್ಪನ ತರನೇ ಅದಾವ, ಅದ್ರ ಕೈ ಮಾತ್ರ ನಂದು ಅಂದ ಕಂಸ. ಮಂತ್ರಿ ಕೈಯಲ್ಲೇ ದುರು ದುರು ನೋಡ್ದ, ವಸುದೇವ ಹೋಲಿಕೆನೂ ಏನೂ ಇಲ್ಲ ಮತ್ತು ದೇವಕಿಯ ಹೋಲಿಕೆನೂ ಇಲ್ಲ, ಆದ್ರೆ ಅಂತಂದ್ರೆ ಅವನ ಕೈಯನ್ನೇ ನೋಡ್ದ, ಕೈ ಮಾತ್ರ ಅಂದ. ಕೈ ಮಾತ್ರ ಅಂದ್ರೆ ಏನು ಅಂದ ಕಂಸ. ಮಂತ್ರಿ ಹೇಳ್ದ ಹೀಗೆ ಕಾಣ್ತು ಅಂದ ಕಂಸನ ಕೈಯನ್ನು ತೋರ್ಸ. ಅವ ಕಂಸ ಹೇಳ್ದ, ಎಲ್ಲಾ ಇವನ ಎದ್ದು ಕುತ್ಕೊಂಡ, ಎದ್ದು ಕುತ್ಕೊಂಡು ಮಕ್ಕಳು ಸೋದರ ಮಾವನ್ನ ಕೊಲ್ತವೇನ್ರಿ ಅಂದ. ಅಷ್ಟೊತ್ತಿಗೆ ಕತ್ತಲಾವರಿಸಿದ್ದು ರಾತ್ರಿ ಸಮಯ. ಈಗ ಎರಡನೇ ದೃಶ್ಯ ಪ್ರಾರಂಭ. ವಸುದೇವ ದೇವಕಿಯರನ್ನ ಕಂಸ ಬಂಧಿಸಿಟ್ಟಿರುವ ಸ್ಥಳ. ವಸುದೇವ ಮತ್ತು ದೇವಕಿಯನ್ನ ಬಂಧಿಸಿರ್ತಕ್ಕಂಥ ಒಂದು ಸೆರೆಮನೆ. ಇಬ್ಬರು ಸ್ವರ್ಣ ಶೃಂಖಲೆಯಲ್ಲಿದ್ದಾರೆ. ಸ್ವರ್ಣ ಅಂದ್ರೆ ಬಂಗಾರ, ಸ್ವರ್ಣ ಬಂಗಾರ, ಶೃಂಖಲೆ ಸಂಕೋಲೆ, ಶೃಂಖಲೆ ಅಂದ್ರೆ ಸಂಕೋಲೆ ಅಂದ್ರೆ ಸರಪಳಿ, ಬಂಗಾರದ ಸರಪಳಿಯಲ್ಲಿ ಕಟ್ಟಾಕಿದ್ದಾನೆ. ತಂಗಿ ಮೇಲೆ ಪ್ರೀತಿ ಇದೆ, ಆದ್ರ ಆಕೆಯನ್ನ ಪ್ರೀತಿಯಿಂದಲೇ ಬಂಗಾರದ ಸರಪಳಿಯಲ್ಲಿ ಹಾಕಿ ಬಂಧಿಸಿದ್ದಾನೆ. ಆಕೆ ಒಂದು ವಾತಾಯನದ ಬಳಿ ನಿಂತ್ಕೊಂಡಳ. ವಸುದೇವ ಚಿಂತಾಮಗ್ನಾಗಿ ನಿಂತಿದ್ದಾನೆ. ಆಕಿ ಅಲ್ಲೇ ಒಂದು ಜೈಲಿನಲ್ಲಿ ಒಂದ್ ಕಡೆ ನಿಂತ್ಕೊಂಡಳ ಆಕಿ. ಆಕಿ ನಿಂತ್ಕೊಂಡಳ, ಒಂದ್ ಕಡೆ ವಸುದೇವ ಚಿಂತಾಮಗ್ನಾಗಿ ನಿಂತ್ಕೊಂಡ. ಈಗ ದೃಶ್ಯ ಎರಡು ಪ್ರಾರಂಭ ಆಗ್ತಾ ಇದೆ. ವಸುದೇವ ವಸುದೇವ ಮಾತನಾಡ್ತಾನೆ. ಅಕ್ರೂರ ಹೇಳಿದ, ಎದೆಯುದ್ದ ಬೆಳೆದಿದ್ದಾರೆ ಮಕ್ಕಳು ಅಂತ. ಹದಿನಾರು ವರ್ಷ ಆಯ್ತು ಕೃಷ್ಣನ ನೋಡಿ. ನನ್ನ ಕಣ್ಣಲ್ಲಿ ಅವನಿನ್ನೂ ಎಳೆಗೂಸೆ. ಲೋಕದ ಎಲ್ಲ ಮಕ್ಕಳು ಅಪ್ಪ ಅಮ್ಮನ ಕಣ್ಣೆದುರು ದಿನಾ ದಿನ ಚೂರು ಚೂರು ಬೆಳೀತಾರೆ. ಮಕ್ಕಳು ಬೆಳೆಯೋದು ನೋಡೋ ಅಪ್ಪ ಅಮ್ಮಂದಿರ ಪುಣ್ಯವೇ ಪುಣ್ಯ. ಮಕ್ಕಳನ್ನು ಆಡಿಸಲಿಲ್ಲ, ಆರೈಕೆ ಮಾಡಲಿಲ್ಲ, ತೊದಲು ನುಡಿ ಕೇಳಲಿಲ್ಲ, ತೂಗಲಿಲ್ಲ, ಜೋಗುಳ ಹಾಡಲಿಲ್ಲ. ವಸುದೇವ ಮಾತನಾಡುತ್ತಿರುವಾಗ ಬಾಗಿಲು ಬಡಿಯುವ ಸದ್ದು. ಅಕ್ರೂರ ಅಲ್ಲಿ ನಂದಗೋಕುಲದಲ್ಲಿ ಬೆಳೀತಕ್ಕಂಥ ಮಕ್ಕಳ ವಿಚಾರವನ್ನ ಹೇಳ್ದ ಅಂತ ವಸುದೇವ ಹೆಂಡತಿ ಮುಂದೆ ಹೇಳ್ತಾರೆ. ಈಗ ನಮ್ಮ ಮಕ್ಕಳಿಗೆ ಹದಿನಾರು ವರ್ಷ ಆಯ್ತು, ನಾವು ಕೃಷ್ಣನನ್ನ ನೋಡಿ ಹದಿನಾರು ವರ್ಷ ಆಯ್ತು ಅಂತ. ಆದ್ರೆ ನಮ್ಮ ಕಣ್ಣಲ್ಲಿ ಇನ್ನೂ ಅವನು ಎಳೆಯದಾಗಿರ್ತಕ್ಕಂಥ ಕೂಸು, ಚಿಕ್ಕ ಕೂಸೆ. ಲೋಕದ ಎಲ್ಲ ಮಕ್ಕಳು ಅಪ್ಪ ಅಮ್ಮನನ್ನ ಕಣ್ಣೆದುರೇ ದಿನಾ ದಿನ ಚೂರು ಚೂರು ಬೆಳೀತಾರೆ. ಆದ್ರ ನಮ್ಮ ಮಕ್ಕಳು ಬೆಳೆಯೋದನ್ನ ನೋಡೋದಕ್ಕೆ ನಮಗೆ ಪುಣ್ಯ ಇಲ್ಲ. ಮಕ್ಕಳನ್ನ ಆಡಿಸ್ಲಿಲ್ಲ, ಆರೈಕೆನೂ ಮಾಡಲಿಲ್ಲ, ಅವ್ರ ತೊದಲು ನುಡಿನೂ ಕೇಳಲಿಲ್ಲ, ಅವ್ರನ್ನ ತೂಗ್ಲಿಲ್ಲ, ಜೋಗಳ ಹಾಡ್ಲಿಲ್ಲ ಅಂತಂದೇಳಿ ವಸುದೇವ ದೇವಕಿ ಹೇಳ್ತಾ ಇರ್ಬೇಕಾದ್ರೆ ಹೊರಗಡೆಯಿಂದ ಬಾಗಿಲು ಬಡಿಯುವ ಸದ್ದು. ದೇವಕಿ ತಕ್ಷಣ ಕಣ್ಣೊರೆಸಿಕೊಂಡು ನೋಡಿ ಯಾರೋ ಬಂದ ಹಾಗಿದೆ. ದೇವಕಿ ಕಣ್ಣಲ್ಲಿ ನೀರು ಬಂತು, ಕಣ್ಣನ್ನು ಒರೆಸ್ಕೊಂಡು ನೋಡಿ ಯಾರೋ ಬಂದ ಹಾಗಿದೆ ವಸುದೇವ. ಬಾಗಿಲು ತೆರೆಯುತ್ತಾ, ಓಹೋ ಮಹಾರಾಜ ಬಾ ಬಾ ಅಂತ ಕರೆದ ವಸುದೇವ. ಕಂಸ ಬಂದ. ಕೈ ಬಿಚ್ಚಿ ಮಡಚಿ ಮಾತನಾಡುತ್ತಾ, ನಿದ್ದೆ ಬಂತ ಭಾವ? ಹ್ಞೂ, ಬರದೇ ಏನು ಮಾಡುತ್ತೆ, ಅರಸನ ಅಂಕೆ ಇಲ್ಲ, ದೇವದ ಕಾಟ ಇಲ್ಲ. ನಿದ್ದೆ ಬಂತ ಭಾವ, ಮಕಂತಿರ್ಬಿಡು, ನಿಮಗೆ ಅರಸನ ಅಂಕೆ ಇಲ್ಲ ಅಂದ್ರೆ ಯಾವ ಅರಸನ ಅಂದ್ರೆ ರಾಜನ ಭಯನೂ ನಿಮಗಿಲ್ಲ, ದೇವದ ಕಾಟ ಇಲ್ಲ ಅಂತ. ವಸುದೇವ ಬಾ ಕೂತ್ಕೋ ಅಂತ ಕಂಸನನ್ನ ಕುಂದಿಸಿದ. ಕಂಸ, ಶಹಬ್ಬಾಸ್ ಬಾವ, ನನ್ನ ಮನೆಯಲ್ಲೇ ನನಗೆ ಉಪಚಾರ, ಕೂತು ಮೈ ಮುರಿದು ನನಗಂತೂ ರಾತ್ರಿಯೆಲ್ಲ ನಿದ್ದೆನೇ ಇಲ್ಲ. ಶಹಬ್ಬಾಸ್ ಬಾವ, ನನ್ನ ಮನೆಗ ನನಗೆ ಉಪಚಾರ ಮಾಡ್ತೀರಾ ಅಂತಂದೇಳಿ ಕೂತ್ಕೊಂಡ ಕಂಸ. ಕೂತ್ಕೊಂಡು ಮೈ ಮುರಿದ, ನನಗೆ ರಾತ್ರಿ ಎಲ್ಲ ನಿದ್ದೆನೇ ಇಲ್ಲ ಅಂತ ವಸುದೇವ. ರಾಜಕಾರ್ಯನೇ ಹಾಗೆ, ಹತ್ತು ಜನರ ಮಧ್ಯೆ ಕೂತಾಗ ಜೋಲಿ, ಏಕಾಂಗಿ ಇದ್ದಾಗ ಒತ್ತಿದರೂ ಮುಚ್ಚದ ರೆಪ್ಪೆ. ರಾಜಕಾರ್ಯನೇ ಹಾಗೆ, ರಾಜನ ರಾಜನಾದ್ಮೇಲೆ ಕೆಲಸನೇ ಹಂಗೆ. ಹತ್ತು ಜನರ ಮಧ್ಯೆ ಕುತ್ಕೊಂಡು ರಾಜಕಾರ್ಯ ಮಾಡ್ಬೇಕಾದ್ರ ಜಂಪು ಬಂದ ಕತಿ. ಆದ್ರೆ ಒಬ್ಬರ ಇದ್ದು ನಿದ್ದೆ ಮಾಡ್ಬೇಕು ಅಂದಾಗ ರೆಪ್ಪೆ ಮುಚ್ಚೋದೇ ಇಲ್ಲ, ನಿದ್ದೆ ಬರೋದೇ ಇಲ್ಲ. ಇದು ಕಂಸ ಗಟ್ಟಿಯಾಗಿ ನಕ್ಕು, ಮೊದಲಿಂದಲೂ ಅಷ್ಟೇ ಬಲೇ ತಮಾಷೆ ನೀನು, ಮೊದಲಿಂದಲೂ ಅಷ್ಟೇ ಭಾವ, ನೀನ್ ಬಾರಿ ತಮಾಷೆ ಬಿಡು ಅಂದ ಕಂಸ ವಸುದೇವನಿಗೆ. ವಸುದೇವ, ದೇವಕಿ ನಿಮ್ಮ ಅಣ್ಣನಿಗೆ ಸ್ವಲ್ಪ ಹಾಲಾದರೂ ಕೊಡು. ಆ ಸೆರೆ ಮನೆಯಲ್ಲೇನೆ ಅವ್ರಿಗೆ ಆಹಾರದ ವ್ಯವಸ್ಥೆ ಇತ್ತು, ನಿಮ್ಮ ಅಣ್ಣನಿಗೆ ಸ್ವಲ್ಪ ಹಾಲಾದರೂ ಕೊಡು ಅಂತ ವಸುದೇವ ದೇವಕಿ ಹೇಳ್ದ. ಕಂಸ ನಕ್ಕ, ಕಿಸಕ್ಕಿನ ನಕ್ಕು, ಹಾಲ ಹಾಲ ಹಲ ಕುಡಿಯೋರು ನಾವು, ಹಾಲು ಕುಡಿಯೋಲ್ಲ ನಾವು, ಹಾಲ ಹಲ ಅಂದ್ರ ವಿಷ, ಹಾಲ ಹಲ.
ನಾವು ಹಾಲು ಕುಡಿಯೋರಲ್ಲ, ವಿಷನೇ ಕುಡಿಯೋರು ನಾವು. ಕ್ಷೀರಸಾಗರ ಮಥನದ ಕತೆ ಗೊತ್ತಲ್ಲ ನಿಮಗೆ? ಬೇಡ ದೇವಕ್ಕೆ ಹಾಲು ಗೀಲು ಏನು ಬೇಡ, ಸ್ವಲ್ಪ ಮಾತಾಡಿ ಹೋಗೋಣ ಅಂತ ಬಂದೆ. ಕ್ಷೀರ ಅಂದ್ರೆ ಹಾಲು, ಕ್ಷೀರ ಹಾಲು. ಕ್ಷೀರಸಾಗರ ಮಂಥನ ಮಾಡಿದಾಗ ಗೊತ್ತಲ್ಲ ನಿಮಗೆ, ಒಂದ್ ಕಡೆ ರಾಕ್ಷಸರು ಒಂದ್ ಕಡೆ ದೇವರು ಎಳಿತಾರೆ ಅಂತಕ್ಕಂಥ ವಿಷಯ ನಿಮಗೆ ಗೊತ್ತಲ್ಲ. ಈಗ ಬೇಡ ಅದು, ದೇವಕಿ ನನಗೆ ಹಾಲು ಗೀಲು ಏನು ಬೇಡ ಅಂತ ನಾನು ಸ್ವಲ್ಪ ಮಾತನಾಡಿ ಹೋಗೋಣ ಅಂತ ಬಂದೆ ಅಂತ ತಂಗಿ ಹೇಳಿದ ವಸುದೇವ. ನಿನ್ನ ಕುಂಬಳ ನಿನ್ನ ಕುಡುಗೋಲು ಮಾತಾಡು ಮಹಾರಾಜ. ವಸುದೇವ ಹೇಳ್ದ, ಕುಂಬಳಕಾಯಿನೂ ನಿಂದೆ, ನಿನ್ ಕೈಗಿರ್ತಕ್ಕಂಥ ಕುಡುಗೋಲು ನಿಂದೆ, ಮಾತನಾಡು ಅಂದ್ರೆ ನಿಂದೆ ಅರಮನೆ ಇದು, ಮಾತನಾಡಪ್ಪ ಅಂದ ವಸುದೇವ. ಕಂಸ, ನೋಡಿದೆಯಾ ನೋಡಿದೆಯಾ, ಇನ್ನೂ ನನ್ನ ಮೇಲೆ ಅಸಮಾಧಾನ, ನನ್ನ ತಂಗಿ ಮೇಲೆ ನನಗೆ ಪ್ರೀತ ಇಲ್ಲ ಅನ್ಕೊಂಡೆಯಾ? ಕೈ ಚಾಚಿ ದೇವಕಿಯ ಕೈ ಹಿಡಿದು ಸಂಕೋಲೆ ಹಾಕ್ಸಿದೀನಿ ನಿಜ, ಆದ್ರೆ ನೂರಕ್ಕೆ ನೂರು ಶುದ್ಧ ಅಪರಂಜಿ ಇದು. ಕೊರಳಿಗೆ ಮೂರೆಳೆ, ಕೈಗೆ ಎರಡೆಳೆ, ಕಾಲಿಗೆ ಒಂದೆಳೆ, ಎಲ್ಲಾ ಚಿನ್ನದ್ದೇ. ಇಪ್ಪತ್ತೈದು ವರ್ಷ ಆಯ್ತು ಮಾಡಿಸಿ, ಸ್ವಲ್ಪ ಅದರ ಕಪ್ಪಾಗಿದೆಯಾ? ಅದು ಪ್ರೀತಿ ಅಂದ್ರೆ. ಇರ್ಲಿ ಬಿಡು ಭಾವ. ಎದ್ದು ವಾತಾಯನದ ಬಳಿಗೆ ಹೋಗಿ ನಿಂತು ನಿಮಗೊಂದು ವಿಶೇಷ ಸುದ್ದಿ ಹೇಳಬೇಕು. ಇವತ್ತು ಮಥುರಾ ನಗರದಲ್ಲಿ ಧನುರ್ಯಾಗ ಮಹೋತ್ಸವ. ದೇಶದ ಎಲ್ಲಾ ಕಡೆಯಿಂದಲೂ ಸಾಹಸಿ ಯುವಕರು ಬಂದಿದ್ದಾರೆ. ರಾಜನ ಮುಂದೆ ತಮ್ಮ ಶಕ್ತಿ ಪ್ರದರ್ಶಿಸಬೇಕು, ಮಥುರಾ ವೀರ ಪ್ರಶಸ್ತಿ ಗೆಲ್ಲಬೇಕು. ಏನು ಹುಚ್ಚೋ ಈ ಹುಡುಗರದ್ದು. ನೋಡ್ದೆ ನೋಡ್ದೆ ನೀವು ಕುಂಬಳಕಾಯಿನಿಂದ ಕುಡುಗೋಲಿನಿಂದ ಅಂತಿದ್ದಿ, ನನಗೆ ಎಷ್ಟು ಪ್ರೀತಿ ನನ್ನ ತಂಗಿ ಮೇಲೆ. ನಾನು ಶುದ್ಧ ಅಪರಂಜಿ ಅಂದ್ರೆ ಶುದ್ಧ ಬಂಗಾರದ್ದು ನಾನು ಸರಪಳಿಯನ್ನು ಮಾಡಿ ಹಾಕಿದ್ದೀನಿ ನಮ್ಮ ತಂಗಿಗೆ. ನಮ್ಮ ತಂಗಿ ಮೇಲೆ ಪ್ರೀತಿ ಇಲ್ಲ ಅನ್ಕೊಂಡೆ ನೋಡು, ಕೊರಳಿ ಮೂರೆಳೆ ಸರಪಳಿ ಹಾಕಿದ್ದೀನಿ, ಕಾಲಿಗೆ ಒಂದೆಳೆ ಹಾಕಿದ್ದೀನಿ, ಮತ್ತೆ ಕೈಗೆ ಎರಡೆಳೆ ಹಾಕಿದ್ದೀನಿ. ಇವೆಲ್ಲ ಇಪ್ಪತ್ತೈದು ವರ್ಷ ಮಾಡಿಸಿ ಒಳ್ಳೆ ಬಂಗಾರದೇ ಮಾಡಿಸಿದ್ದೀನಿ ನೋಡಿ. ಇಪ್ಪತ್ತೈದು ವರ್ಷ ಆದ್ರೂ ಕಪ್ಪಾಗೈತಾನೆ ಈ ಬಂಗಾರ ಏನಾದ್ರೂ ಅಂತ ಹೇಳಿ ನಿಮಗೊಂದು ವಿಶೇಷ ಸುದ್ದಿ ತಂದೀನಿ. ಇವತ್ತು ಮಥುರಾ ನಗರದಲ್ಲಿ ಧನುರ್ಯಾಗ ಮಹೋತ್ಸವ, ಮಹಾಪ್ಲಸ್ ಉತ್ಸವ ಮಹೋತ್ಸವ ಮಹಾ ಪ್ಲಸ್ ಉತ್ಸವ ಮಹೋತ್ಸವ. ಗುಣಸಾರ. ದೇಶದ ಎಲ್ಲಾ ಕಡೆಯಿಂದಲೂ ಸಾಹಸಿ ಯುವಕರೆಲ್ಲ ಬರ್ತಾರೆ ರಾಜನ ಮುಂದೆ ಶಕ್ತಿಯನ್ನು ಪ್ರದರ್ಶಿಸೋದಕ್ಕೆ. ಈ ಮಥುರಾ ವೀರ ಪ್ರಶಸ್ತಿಯನ್ನು ಗೆಲ್ಲಬೇಕು ಅನ್ನೋದು ಈ ಹುಡುಗರದ್ದು ಏನ್ ಉತ್ಸಾಹ ಏನಪ್ಪಾ ಅಂತ ಕೇಳಿದ ವಸುದೇವ. ಇವತ್ತ ಬಿಲ್ಲ ಹಬ್ಬ. ಕಂಸ, ಯಾಕೆ ನಿಮಗೆ ಗೊತ್ತಿಲ್ವಾ? ಅದೃಷ್ಟವಂತರು ನೀವು, ನಿಮಗೆ ಏನೂ ಗೊತ್ತಾಗಲ್ಲ. ಹೊತ್ತೊತ್ತಿ ಊಟ, ಹೊತ್ತೊತ್ತಿ ನಿದ್ದೆ, ಬಿಸಿಲಲ್ಲಿ ಬೇಯೋ ಹಾಗಿಲ್ಲ, ಮಳೆಯಲ್ಲಿ ತೋಯೋ ಹಾಗಿಲ್ಲ. ನಾಲ್ಕು ಗೋಡೆ ಮಧ್ಯೆ ನಿಂದೇ ಒಂದು ಪ್ರಪಂಚ. ಒಂದು ನೊಣ ಕೂಡ ಒಳಗೆ ಬರೋ ಹಾಗಿಲ್ಲ, ಒಂದು ನೊಣ ಹೊರಗೆ ಹೋಗೋ ಹಾಗಿಲ್ಲ.
ನೋಡಿ, ನೀವು ಎಷ್ಟು ಅದೃಷ್ಟವಂತರು, ನಿಮಗೆ ಗೊತ್ತಿಲ್ವಾ? ಏನ್ ಆರಾಮ ಗೊತ್ತಂತ ಊಟ ಮಾಡ್ತೀರಿ, ನಿದ್ದೆ ಮಾಡ್ತೀರಿ, ಬಿಸಿಲಲ್ಲಿ ಹೋಗಿ ಬೇಯೋಂಗೂ ಇಲ್ಲ, ಮಳೆಯಲ್ಲಿ ತೊಯ್ಯೋಂಗೂ ಇಲ್ಲ, ಏನು ಕಷ್ಟ ಇಲ್ಲ ನಿಮಗೆ. ನಾಲ್ಕು ಗೋಡೆ ಮಧ್ಯೆ ನಿಮ್ಮದೇ ಒಂದು ಪ್ರಪಂಚ, ಒಂದ್ ನೊಣ ಕೂಡ ಒಳಗೆ ಬರೋ ಹಾಗಿಲ್ಲ, ಒಂದ್ ನೊಣ ಹೊರಗೂ ಹೋಗಂಗಿಲ್ಲ, ಆರಾಮದ್ರಿ ನೋಡಿ ನೀವು ಅಂತ ಹೇಳ್ದ ವಸುದೇವ. ನಕ್ಕು. ಆದ್ರೂ ಮುಪ್ಪು ಸೆರೆಮನೆಯ ಒಳಗೆ ಬಂದೇ ಬಿಡ್ತು. ಆದ್ರೂ ಈ ಮುಪ್ಪು ವಯಸ್ಸಾಯ್ತು ನಮಗೆ, ಈ ಒಂದು ಸೆರೆಮನೆ ಒಳಗನೆ ನಮಗೆ ಮುಪ್ಪು ಬಂತು ಅಂತ. ದೇವಕಿ ನೆಮ್ಮದಿ ಸೆರೆಮನೆಯಿಂದ ಹೊರಗೆ, ನೆಮ್ಮದಿ ಎಲ್ಲ ಸೆರೆಮನೆಯಿಂದ ಹೊರಗಿದೆ, ನಮಗೆ ಇಲ್ಲೇ ಮುಪ್ಪು ಬಂತು ಅಂತ ದೇವಕಿ ಹೇಳಿದ್ರು. ಕಂಸ ಹೇಳ್ತಾನೆ. ಆದ್ರೂ ಆದ್ರೂ ದೇವಕಿ, ಬಂಧನದಲ್ಲಿ ಇದ್ದೂ ನೀವು ಸ್ವತಂತ್ರರು, ನಾವೋ ಬಯಲಲ್ಲಿದ್ದೂ ಬಂದಿಗಳು. ಎಲ್ಲಿ ಹೋದ್ರು ಈ ಅಂಗರಕ್ಷಕರ ಪೀಡೆ, ನಿಶ್ಚಿಂತವಾಗಿ ಊಟ ಮಾಡೋ ಹಾಗಿಲ್ಲ, ನಿಶ್ಚಿಂತವಾಗಿ ನಿದ್ದೆ ಮಾಡೋ ಹಾಗಿಲ್ಲ. ಕಣ್ಣು ಮುಚ್ಚಿದರೆ ತಕಪಕ ಕುಣಿತ ನಾನು ಕೊಂದ ಆ ಮಕ್ಕಳು ಕಣ್ಣು ಮುಂದೆ ಬರ್ತಾವೆ. ಹದಿನಾರು ವರ್ಷದ ಹಿಂದೆ ಅಷ್ಟಮಿ ರಾತ್ರಿ ಅದೆಷ್ಟು ಮಕ್ಕಳು ಹುಟ್ಟಿದವೋ ಈ ದೇಶದಲ್ಲಿ, ಎಷ್ಟು ಅಂತ ಅವನ್ನ ಕೊಲ್ಲಿಸಲಿ. ದೇವಕಿ ಹೊಟ್ಟೆಯಲ್ಲಿ ಹುಟ್ಟೋ ಎಂಟನೇ ಮಗ ಅಷ್ಟಮ ಪುತ್ರನನ್ನ ಕೊಲ್ಲಬೇಕು. ಆದ್ರೆ ನಿನ್ನ ಎಂಟನೇ ಮಗ ಪುತ್ರ ಅಲ್ಲ ಪುತ್ರಿ. ದೇವಕಿ ದೇವಕಿ, ಬೆನ್ನಿಗೆ ಬಿದ್ದ ಅಣ್ಣನಿಗಿಂತ ಹೊಟ್ಟೆಯಲ್ಲಿ ಹುಟ್ಟಿದ ಕೂಸು ನಿನಗೆ ದೊಡ್ಡದ? ದಯವಿಟ್ಟು ದಯವಿಟ್ಟು ಹೇಳು, ನಿನ್ನ ಎಂಟನೇ ಮಗನ ಎಲ್ಲಿ ಬಚ್ಚಿಟ್ಟಿದ್ದಿ? ನನಗೆ ರಾಜ್ಯ ಬೇಡ, ಕೋಶ ಬೇಡ, ಪಟ್ಟ ಬೇಡ, ಪಗಡಿ ಬೇಡ, ಎಲ್ಲ ನಿನ್ನ ಗಂಡನಿಗೆ ಕೊಡ್ತೀನಿ. ನಿನ್ನ ಮಗನ ಎಲ್ಲಿ ಬಚ್ಚಿಟ್ಟಿದ್ದಿ ಹೇಳು, ಎಲ್ಲಿ ಬಚ್ಚಿಟ್ಟಿದ್ದಿ? ದೇವಕಿಯ ಭುಜ ಹಿಡಿದು ಕಂಸ ಆವೇಶದಿಂದ ಮಲಗಿಸುತ್ತಾನೆ. ಆದ್ರೂ ಆದ್ರೂ ದೇವಕಿ, ನೀವು ಬಂಧನದಲ್ಲಿದ್ರು ನೀವು ಸ್ವತಂತ್ರವಾಗಿದ್ದೀರಿ, ನಾವು ಬಯಲಲ್ಲಿದ್ರು ನಾವು ಕೈದಿಗಳಾಗಿವಿ. ಎಲ್ಲಿ ಹೋದ್ರು ನಮ್ಮಿಂದ ಅಂಗರಕ್ಷಕರ ಕಾಟ. ನಿಶ್ಚಿಂತವಾಗಿ ಊಟ ಮಾಡೋ ಹಾಗಿಲ್ಲ, ನಿಶ್ಚಿಂತವಾಗಿ ನಿದ್ದೆನೂ ಮಾಡೋಂಗಿಲ್ಲ, ನಿಶ್ಚಿಂತೆಯಿಂದ ಊಟನೂ ಮಾಡೋಂಗಿಲ್ಲ, ನಿಶ್ಚಿಂತೆಯಿಂದ ನಿದ್ದೆನೂ ಮಾಡೋ ಹಾಗಿಲ್ಲ. ಕಣ್ಣು ರೆಪ್ಪೆ ಮುಚ್ಚಿದ್ರು ಸಾಕು ತಕಾಪಕ ಕುಣಿತವು. ಯಾವ ಮಕ್ಕಳು, ನಾನು ಈ ಮಕ್ಕಳನ್ನೇನು ಕೊಂದಿನಲ್ಲ ಅವೆಲ್ಲ ಕಣ್ಣು ಮುಂದೆ ಬರ್ತಾವು. ಹದಿನಾರು ವರ್ಷದ ಹಿಂದೆ ಅಷ್ಟಮಿಯ ರಾತ್ರಿ ಅದೆಷ್ಟು ಮಕ್ಕಳು ಮಕ್ಕಳು ಹುಟ್ಟಿದ್ವು ಈ ದೇಶದಲ್ಲಿ, ಎಷ್ಟು ಅಂತ ಅವನ್ನ ಕೊಲ್ಲಿಸಲಿ, ಎಲ್ಲ ಮಕ್ಕಳನ್ನು ಕೊಲ್ಲಿಸಿದೆ. ದೇವಕಿ ಹೊಟ್ಟೆಲಿ ಹುಟ್ಟು ಎಂಟನೇ ಮಗ ಅಷ್ಟಮ ಪುತ್ರ ನಾನು ಕೊಲ್ಬೇಕು ಅಂತ ಇತ್ತು. ಆದ್ರೆ ನಿನಗೆ ಹುಟ್ಟಿದ್ದು ಪುತ್ರ ಅಲ್ಲ ಪುತ್ರಿ, ಹೆಣ್ಮಗು ಹುಟ್ಟಿಬಿಟ್ಲು. ದೇವಕಿ, ನಿನ್ ಬೆನ್ನಿಗೆ ಬಿದ್ದ ಅಣ್ಣನಿಗಿಂತ ನಿನ್ ಹೊಟ್ಟೆಲಿ ಹುಟ್ಟಿದ ಕೂಸು ದೊಡ್ಡದಾ? ದಯವಿಟ್ಟು ದಯವಿಟ್ಟು ಹೇಳು, ನೀನ್ ಎಂಟನೇ ಮಗ ಎಲ್ಲಿ ಬಚ್ಚಿಟ್ಟಿದಿ? ನನಗೆ ರಾಜ್ಯ ಬೇಡ, ಕೋಶ ಬೇಡ, ಏನು ಬೇಡ ನನಗೆ, ಈ ಪಟ್ಟನೂ ಬೇಡ, ಈ ಪಗಡಿನೂ ಬೇಡ, ದಯವಿಟ್ಟು ಹೇಳು, ನಿನ್ ಗಂಡನಿಗೆ ಎಲ್ಲವನ್ನು ಕೊಟ್ಟು ಹೋಗ್ಬಿಡ್ತೀನಿ, ನನ್ನ ಪ್ರಾಣ ಉಳಿದ್ರೆ ಸಾಕು, ನಿನ್ ಮಗನ ಎಲ್ಲಿ ಬಚ್ಚಿಟ್ಟಿ ಹೇಳು ಅಂತ ಹೇಳ್ದ. ದೇವಕಿ ಭುಜವನ್ನು ಹಿಡಿದು ಅಲುಗಾಡಿಸಿದ. ದೇವಕಿ, ನಾನು ನಿಜ ಹೇಳಿದ್ರೆ ನೀನು ನಂಬುವುದಿಲ್ಲ. ದೇವಕಿ ಹೇಳಿದ ತಕ್ಷಣ ತಣ್ಣಗೆ ಆರಾಮ ಉತ್ತರ ಕೊಟ್ಲು ಅಣ್ಣನಿಗೆ, ನಾನು ನಿಜ ಹೇಳಿದ್ರೆ ನೀನು ನಂಬೋದಿಲ್ಲ. ವಸುದೇವ, ದೇವಕಿ ನಿಜ ಹೇಳ್ತಾಳ ಅಂತಂದ್ರೆ ದೇವಕಿ ಅಂದ ಕಂಸ.
ದೇವಕಿಯ ಗಲ್ಲ ಹಿಡಿದು ವಸುದೇವ ಹೇಳ್ದ, ಭಯ ಆಗ್ಬಿಡ್ತು ವಸುದೇವನಿಗೆ, ಹೆಂಡತಿ ಎಲ್ಲಿ ನಿಜವನ್ನು ಹೇಳ್ಬಿಡ್ತಾಳ ಅಂತ. ದೇವಕಿ ಅಂತಂದ ಕಂಸ ವಸುದೇವನಿಗೆ ಸುಮ್ಮನೆ ದೇವಕಿಯ ಗಲ್ಲ ಹಿಡಿದು ಅಲ್ಗಾಡಿಸಿದ, ತಂಗಿ ಗಲ್ಲ ಹಿಡಿದು, ಹೇಳು ಹೇಳು, ನಿನ್ನ ಮಾತು ನಾನು ನಂಬ್ತೀನಿ, ಹೇಳು ಅಂತ ಕೇಳ್ದ. ದೇವಕಿ ಹೇಳಿದ್ಲು, ಬಚ್ಚಿಟ್ಟಿದ್ದು ನಿಜ, ಒಂಬತ್ತು ತಿಂಗಳು ಇಲ್ಲಿ ಇಲ್ಲಿ ಬಚ್ಚಿಟ್ಟಿದ್ದೆ ಮಗುನ, ತನ್ನ ಹೊಟ್ಟೆಯನ್ನು ತೋರಿಸಿದ್ರು, ನಾನು ಬಚ್ಚಿಟ್ಕೊಂಡಿದ್ದೆ, ಆದ್ರೆ ನಿಜ ನಾನು ಇಲ್ಲಿ ಬಚ್ಚಿಟ್ಕೊಂಡಿದ್ದೆ ಅಂತ ಹೊಟ್ಟೆಯನ್ನು ತೋರಿಸಿದ್ದೆ. ಕಂಸ ಮತ್ತೆ ಅದೇ ಬೊಗಳೆ, ಹೇಳೆ ಛೇ ಶತಪಥ ಹಾಕಿ ತಟ್ಟನೆ ನಿಂತು ಆ ಕಡೆ ಈ ಕಡೆ ಓಡಾಡ್ದ, ತಟ್ಟಂತ ನಿಂತ್ಕೊಂಡ. ಹದಿನಾರು ವರ್ಷದ ಹಿಂದೆ ಅಷ್ಟಮಿ ರಾತ್ರಿ ಹುಟ್ಟಿದ ಎಲ್ಲ ಮಕ್ಕಳನ್ನು ಕೊಲ್ಲಿಸಿದೆ, ಎಲ್ಲ ಮಕ್ಕಳನ್ನು. ರಂಗದ ತುಂಬ ಎಳೆ ಮಕ್ಕಳ ಆಕ್ರಂದನ. ವಸುದೇವ ದೇವಕಿ ಕಿವಿ ಮುಚ್ಚಿಕೊಳ್ಳುತ್ತಾರೆ. ಕಂಸ ಕಹಸ್ಕರಿಸಿ ನಗುತ್ತಾ, ಲಕ್ಷ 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 ಮಕ್ಕಳು, ಆದ್ರೆ ಒಂದು ಮಗುನ ಮಾತ್ರ ಇನ್ನೂ ಕೊಲ್ಲಲಿಕ್ಕೆ ಆಗಿಲ್ಲ. ಅವನೇ ಅವನೇ ಆ ಗೋಕುಲದ ಗೊಲ್ಲರ ಹುಡುಗ ಪಿಳ್ಳಂಗೋವಿ ಕೃಷ್ಣ. ಛೇ, ಕೊಲ್ಲಲಿಕ್ಕೆ ಬಂದವರನ್ನೆಲ್ಲ ಅವನೇ ಕೊಂದು ಬಿಟ್ಟ. ಹಾ, ಆ ಕೃಷ್ಣನ ಅಪ್ಪ ನಂದ ನಿನ್ನ ಗಂಡನ ಬಾಲ್ಯ ಸ್ನೇಹಿತ, ಪರಮಾಪ್ತ ಪ್ರಾಣಮಿತ್ರ. ವಸುದೇವನ ಕಡೆ ತಿರುಗಿ, ನಿನ್ನ ಮೊದಲ ಹೆಂಡತಿ ರೋಹಿಣಿ, ಅವಳ ಪಿಳ್ಳೆ ಬಲರಾಮ ನಂದನ ಮನೆಯಲ್ಲೇ ಇರೋದು. ಅರಮನೆ ಕವಳಕ್ಕೆ ಕತ್ರಿ ಹಾಕೋಕೆ ಬದಲು ಇದ್ಕೊಳ್ಳಿ ಅಲ್ಲೇ ಅಂತ ಸುಮ್ಮನೆ ಇದ್ದೆ. ಈಗ ನೋಡಿದ್ರೆ ನೀವೆಲ್ಲ ಕೂಡಿ ಏನೋ ಮಸಲತ್ ಮಾಡ್ತಿರೋ ಹಾಗಿದೆ. ಇಬ್ಬರನ್ನು ನೋಡುತ್ತಾ ತಗ್ಗಿದ ದನಿಯಲ್ಲಿ, ಆ ಕೃಷ್ಣ ನಿಮ್ಮ ಮಗನೇ ಇರಬೇಕು, ಇರ್ಬೇಕು, ಏನು ನಿಮ್ಮ ಮಗನೇ ಅವನು. ತನ್ನ ಅಂಗೈ ನೋಡಿಕೊಳ್ಳುತ್ತಾ ನನ್ನ ಸೋದರಳಿಯ ಅವನು. ಈಗ ಬಚ್ಚಿಟ್ಟಿದ್ದು ಒಂಬತ್ತು ತಿಂಗಳು ನಿಜ, ನಾನು ಬಚ್ಚಿಟ್ಟಿದ್ದೆ ಮಗುನ ಅಂತ ಹೊಟ್ಟೆ ತೋರಿಸ್ಕೊಂಡಾಗ ಮತ್ತೆ ಅದೇ ಬೊಗಳೆ, ಅದೇ ಸುಳ್ಳು ಹೇಳ್ತೀಯ, ಹೇಳೆ ಛೇ ಅಂತಂದೇಳಿ ಆ ಕಡೆ ಈ ಕಡೆ ಓಡಾಡ್ದ. ಹದಿನಾರು ವರ್ಷದ ಹಿಂದೆ ಅಷ್ಟಮಿ ರಾತ್ರಿ ಹುಟ್ಟಿದ ಎಲ್ಲ ಮಕ್ಕಳನ್ನ ಕೊಲಿಸಿದೆ, ಎಲ್ಲ ಮಕ್ಕಳನ್ನು ಅಂತಂದು ಹೇಳಿ ಅಂದಾಗ ಆ ರಂಗದ ತುಂಬಾ ಲಕ್ಷ ಲಕ್ಷ ಮಕ್ಕಳು ಸತ್ತು ಅಳ್ತಾ ಇರೋದು ಕೇಳಿಸಿದ್ದು. ಅದು ಒಂದು ಮಗುನ್ ಮಾತ್ರ ನನಗೆ ಕೊಲ್ಲೋದಕ್ಕಾಗ್ಲಿಲ್ಲ. ಅವನೇ ಅವನೇ ಆ ಗೋಕುಲದ ಗೊಲ್ಲರ ಹುಡುಗ ಪಿಳ್ಳಂಗೋವಿ ಕೃಷ್ಣ, ಕೃಷ್ಣ ಅಂತಾರಲ್ಲ ಅವನೇ ನಿಮ್ಮ ಮಗ ಇರ್ಬೇಕು. ಛೇ, ಕೊಲ್ಲಲಿಕ್ಕೆ ಬಂದವರನ್ನೆಲ್ಲ ಕೊಂದು ಕೊಂದು ಹಾಕ್ತಾ ಇದ್ದಾನ ಆ ಕೃಷ್ಣ. ಆ ಕೃಷ್ಣನ ಅಪ್ಪ ನಂದ ನಿನ್ನ ಗಂಡನ ಬಾಲ್ಯ ಸ್ನೇಹಿತ. ಈಗ ನಂದ ಗೋಕುಲದಲ್ಲಿ ಬೆಳಿತಾನಲ್ಲ ನಂದ, ಅವನ ನಿನ್ನ ಗಂಡನ ಸ್ನೇಹಿತ, ವಸುದೇವನ ಸ್ನೇಹಿತ, ಪರಮಾಪ್ತ ಪ್ರಾಣಮಿತ್ರ, ಆಪ್ತ ಪ್ರಾಣಮಿತ್ರ, ಮಿತ್ರ, ಗೆಳೆಯ, ಸ್ನೇಹಿತ, ಸಖ, ಮಿತ್ರ, ಗೆಳೆಯ, ಆಪ್ತ, ಸ್ನೇಹಿತ, ಇವು ಸಮಾನಾರ್ಥಕ ಪದಗಳು. ನಿನ್ನ ಮೊದಲ ಹೆಂಡತಿ ರೋಹಿಣಿ, ವಸುದೇವನ ಕಡೆ ತಿರುಗಿ ಹೇಳ್ತಾನೆ, ನಿನ್ನ ಮೊದಲ ಹೆಂಡತಿ ರೋಹಿಣಿ, ಅವಳ ಪಿಳ್ಳೆ ಬಲರಾಮ ಆ ನಂದನ ಮನೆಯಲ್ಲೇ ಇರೋದು. ವಸುದೇವನ ಮೊದಲನೇ ಹೆಂಡತಿ ಹೆಸರು ರೋಹಿಣಿ, ಅವಳ ಮಗನ ಹೆಸರು ಬಲರಾಮ. ರೋಹಿಣಿ ಬಲರಾಮ ಎಲ್ಲರೂ ಅಲ್ಲೇ ಅದಾರ, ನಂದನ ಮನೆಯಲ್ಲೇ ಇರೋದು.
ಅರಮನೆ ಕವಳಕ್ಕೆ ಕತ್ರಿ ಹಾಕೋಕೆ ಬದಲು ನಿಮ್ಮೊಂದು ಸೆರೆಮನೆಯಲ್ಲಿ ಇಟ್ಕೊಳ್ತೇನೆ, ಆ ನಿಮ್ ಒಂದೇ ಹೆಂಡತಿ, ಅಕ್ಕಿ ಮಗ ಬಲರಾಮ ಎಲ್ಲರನ್ನು ಮನೆಯಲ್ಲಿ ಇಟ್ಕೊಂಡ್ರ ಕವಳಕ್ಕೆ ಅಂದ್ರೆ ಊಟಕ್ಕೆ ಕತ್ರಿ ಬೀಳ್ತೈತಿ, ನಾನು ಅವ್ರಿಗೂ ಹಾಕ್ಬೇಕತ್ತಲ್ಲ ಅಂತಂದೇಳಿ ಸುಮ್ಮನೆ ಬಿಟ್ಟಿದ್ದೆ. ಈಗ ನೋಡಿದ್ರೆ ನೀವೆಲ್ಲ ಕೂಡಿ ಅಂದ್ರೆ ನಿನ್ ಮೊದಲನೇ ಹೆಂಡತಿ ರೋಹಿಣಿ, ಬಲರಾಮ, ನಿನ್ ಪ್ರಾಣ ಸ್ನೇಹಿತ ನಂದ, ಕೃಷ್ಣ ಎಲ್ಲರೂ ಸೇರಿ ಏನೋ ಮಸ್ಲತ್ ಮಾಡ್ದಂಗ ಐತ್ ನನ್ ಮೇಲೆ ಅಂತ ಇಬ್ಬರನ್ನು ನೋಡುತ್ತಾ ತಗ್ಗಿದ ಧ್ವನಿಯಲ್ಲಿ ನಿಧಾನ ಕೇಳಿದ. ಆ ಕೃಷ್ಣ ನಿಮ್ ಮಗನೇ ಇರ್ಬೇಕು, ಇರ್ಬೇಕೇನು ನಿಮ್ ಮಗನೇ ಅವನು ಅಂತಂದೇಳಿ ತನ್ನ ಅಂಗೈಯನ್ನು ನೋಡ್ಕೊಳ್ತಾ ನನ್ನ ಸೋದರಳಿಯ ಅವನು ಅಂದ್ರೆ ತನ್ನ ಕೈ ತರನೇ ಅವನ ಕೈ ಇದೆ ಅಂತಂದೇಳಿ ಮಂತ್ರ ಹೇಳಿದ್ದನ್ನು ಕೇಳಿಸ್ಕೊಂಡು ಅವನೇ ನನ್ನ ಸೋದರಳಿಯ. ದೇವಕಿ, ಸುಳ್ಳು, ಕೃಷ್ಣ ನಮ್ಮ ಮಗ ಯಾಕೆ ಆದಾನು? ಕಣ್ಣಲ್ಲಿ ನೀರು ತಂದುಕೊಂಡು ಆಕಿ ಭಯ ಶುರುವಾಯ್ತು. ಕೃಷ್ಣ ತನ್ನ ಮಗನೇ ಅಂತ ಗೊತ್ತಾದ್ರೆ ಕೊಂದ್ಬಿಡ್ತಾನ ಅಂತಂದೇಳಿ ಕಣ್ಣಲ್ಲಿ ನೀರು ತಂದುಕೊಂಡು ಕೃಷ್ಣ ನಂದನ ಮಗ, ನಮ್ಮ ಮಗ ಅಲ್ಲ ನಂದನ ಮಗ, ಕೃಷ್ಣ ಯಶೋದೆ ಮಗ ಅಂತ ಅಳ್ಕೊಂತ ಹೇಳಿದ. ನಮ್ಮ ಮಗ ಅಲ್ಲ ಕೃಷ್ಣ, ನಂದ ಮತ್ತೆ ಯಶೋದೆಯ ಮಗ ಅಂತ. ನನ್ನ ಮಗ ಅಲ್ಲ ಅವನು, ನನ್ನ ಮಗ ಅಲ್ಲ ಅವನು ಅಂತ ಜೋರಾಗಳ್ತಾ ಚೀರಿ ಕಂಸ ಸಮಾಧಾನ ಧ್ವನಿಯಲ್ಲಿ, ನಿಮ್ಮ ಮಗ ಅಲ್ಲ, ಸರಿ ಮತ್ತೆ ನಿಮ್ಮ ಮಗ ಅಲ್ಲ ಅವನು. ದುಡು ದುಡು ಬಾಗಿಲ ಬಳಿ ಹೋಗಿ ಗಕ್ಕನೆ ತಿರುಗಿ ನೋಡಿ, ಅಂದ್ಮೇಲೆ ಅವನನ್ನ ಕೊಂದ್ರೆ ನಿಮಗೆ ಬೇಜಾರಿಲ್ಲ ಅಲ್ವಾ? ಸಮಾಧಾನ ಮಾಡ್ಕೊಂತ ಹೋದ, ಬಡ ಬಡ ಹೋದ. ಸರಿ ನಿಮ್ಮ ಮಗ ಅಲ್ಲ ಬಿಡು, ನಿಮ್ಮ ಮಗ ಅಲ್ಲ ಅಂತಂದ್ರೆ ಬಡ ಬಡ ಹೋದ. ಬಾಗಿಲಿಗೆ ಹೋಗಿ ದಡಕ್ಕನೆ ಹಿಂದಕ್ಕೆ ತಿರುಗಿ ನೋಡಿ, ಅಂದ್ಮೇಲೆ ಅವ್ನು ಕೊಂದ್ರೆ ನಿಮಗೇನು ಬೇಜಾರಿಲ್ಲಲ್ಲ ಅಂತಂದೇಳಿ ಹೇಳ. ಈಗ ರಂಗದಲ್ಲಿ ಎಲ್ಲ ಕಡೆ ಕತ್ತಲು ಆವರಿಸಿದೆ. ಇದು ಬಿಲ್ಲ ಹಬ್ಬ.